ರಾಯರ ಹಾಗೆ ಜನಗಳಿಗೆ ಮನಸ್ಸಿನಲ್ಲೆಲ್ಲ ನಡೆದ, ನಾವು ರಾಯರು ನೋಡಿಲ್ಲ, ಇವರು ನಡೆದಾಡೋ ರಾಯರು ನಾವು ನೋಡಿಬಿಟ್ಟಿವಿ. ಇಲ್ಲಿ ನಮ್ಮ ಇಲ್ಲಿ ಪದ್ಧತಿ ಪೀಠ ಹೇಗೆ ತಗೊಂತಾರಂತಂದರೆ ಎಲ್ಲ ಸಂಸಾರ ಜೀವನ ಮುಗಿದಿರಬೇಕು. ಈ ಬೇರೆ ಮಠಗಳು ಉಡುಪಿ ಗಿಡುಪಿದಲ್ಲಿ ಸಣ್ಣ ಸಣ್ಣ ಹುಡುಗರಿಗೆ ಕೊಟ್ಬಿಡ್ತಾರೆ ಪೀಠಗಳು.
ಹೌದು.
ಇಲ್ಲಿ ಹಾಗೆ ಗುರ್ತಿತ್ತು, ಇವ್ರು ಎಲ್ಲಿಗೆ ಹೋಗೋದಿಲ್ಲ, ಇವರೇ ನನ್ನ ತರವಾಗಿ ಪೀಠಕ್ಕೆ ಬಂದು ಬಹಳ ಕೆಲಸಗಳಾಗೋದು ಇವ್ರಲಿಂದ ಮತ್ತು ಸುಧೀಂದ್ರ ಗುರುತು. ಅದೇ ರೀತಿಯಿಂದಾಗಿ ಸೊ ರಾಘವೇಂದ್ರ ಸ್ವಾಮಿಗಳು ಮತ್ತೆ ಪುನಃ ಮತ್ತೆ ಬಂದು ಆಮೇಲೆ ಆಶ್ರಮ ಪಡೆದು ಜಗದ್ವಿಖ್ಯಾತರಾಗಿಬಿಟ್ರು. ಈಗ
ಆತ್ಮೀಯ ವೀಕ್ಷಕರೇ, ನಾನೀಗ ಮಂತ್ರಾಲಯದಲ್ಲಿದ್ದೇನೆ. ಮಂತ್ರಾಲಯದ ರಾಯರ ಮಠದ ಪಕ್ಕದಲ್ಲಿ ನೋಡಿ, ರಾಯರ ಮಠ ಅಲ್ಲಿದೆ. ಸೊ ಇದರ ಹೊರಗಡೆ, ಸ್ವಲ್ಪ ಹೊರಗಡೆ ಕೆಲವು ಬೃಂದಾವನಗಳನ್ನು ಮಾಡಿದ್ದಾರೆ ನೋಡಿ. ಈ ರೀತಿ ಕಾಣ್ಬೋದು ನೀವು, ಇಲ್ಲಿಂದ ಅಲ್ಲಿವರೆಗೂ ಬೃಂದಾವನಗಳಿದ್ದಾವೆ. ಸೊ ಇದರ ಬಗ್ಗೆ ಮಾಹಿತಿಯನ್ನು ನಾವೀಗ ಪಡೆಯೋಣ.
ಸರ್, ಇವು ಸುಧೀಂದ್ರ ತೀರ್ಥರು ಅಂತೇಳಿ ಇದೇ ಥರ ಇಲ್ಲಿ ಆರು ಜನ ಬೃಂದಾವನಗಳು ಇದೆ ಇಲ್ಲಿ. ಇವ್ರು ಯಾರಂದ್ರೆ ಇವರೆಲ್ಲ ರಾಘವೇಂದ್ರ ಸ್ವಾಮಿ ಮಠದ ಪೀಠದ ಪರಂಪರೆಯಲ್ಲಿ ಬಂದಂಥ ಯತಿಗಳು. ಅವರು ಕಾಲವಾದ ನಂತರ ಅವ್ರನ್ನ ಇಲ್ಲಿ ಅವರ ಅಪೇಕ್ಷೆ ಮೇರೆಗೆ ಅವರು ಬೃಂದಾವನ ಮಾಡ್ತಾರೆ.
ಅಂದರೆ ಅವರು ಜೀವಂತ ರಾಘವೇಂದ್ರ ಸ್ವಾಮಿಗಳ ಹಾಗೆ ಜೀವಂತ ಸಮಾಧಿ ಆಗಲಿಲ್ಲ.
ಇಲ್ಲ, ಜೀವಂತ ಇಲ್ಲ, ಇಲ್ಲ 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 ಜೀವಂತ ಸಮಾಧಿ ಒಂದು ರಾಘವೇಂದ್ರ ಸ್ವಾಮಿಗಳು ಮಾತ್ರ.
ಹಾಂ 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 ಹಾಂ
ಮಿಕ್ಕಿದವರೆಲ್ಲ ಅವರು ಇದಾದ ತಕ್ಷಣ ಮಾತ್ರನೇ ಅವರು ಎಲ್ಲಿ ಅವರು ಇಂಥಲ್ಲಿ ನಾನು ಬೃಂದಾವನ ಮಾಡ್ರಿ ಅಂತ ಹೇಳ್ಬಿಟ್ಟಿರ್ತಾರೆ, ಅದರ ಪ್ರಕಾರ ಅಲ್ಲಲ್ಲಿ ಅವರು ಬೃಂದಾವನಗಳು ಮಾಡ್ತಾರೆ.
ಸರ್, ಆ ಕಡೆ
ಇಲ್ಲಿ ಆರು ಜನ ಇದ್ದಾರೆ. ಸುಯಿ ಸುವ್ರತೇಂದ್ರ ಅಂತ ಅವರವರು ಇದರಲ್ಲೇ ಹೋಗುತ್ತೆ ಎಲ್ಲ. ಸೀನಿಯರ್ಸ್ ಸೀನಿಯಾರಿಟಿ ಮೇಲೆ ಅವರವರು ಇದಾಗುತ್ತೆ. ಈಗ ನಿಮ್ಮ ನೋಡ್ತಾ ಇರೋದು ಬೃಂದಾವನ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು. ಅವರು ನೈನ್ಟೀನ್ ಸಿಕ್ಸ್ಟಿ ತ್ರೀಯಿಂದ ನೈನ್ಟೀನ್ ಏಯ್ಟಿ ಸಿಕ್ಸ್ವರೆಗೆ ಈ ಮಠದಲ್ಲಿ ಆ ಪೀಠಾಧಿಪತಿಗಳಾಗಿದ್ದು, ಇವರ ಹಯಾಮದಲ್ಲಿ ಮಂತ್ರಾಲಯ ಎಂಬುದು ಭಾಳ ಜನಕ್ಕೆ ಸುಪರಿಚಿತ ಮಾಡಿದ್ದು ಆ ಪೀರಿಯಡ್ನಲ್ಲೇ. ಹೆಚ್ಚಿನ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿದ್ದು ಮಂತ್ರಾಲಯ ಬಗ್ಗೆ ಈ ಸುಜಿ ಸುಧೀಂದ್ರ ತೀರ್ಥರ ಪೀರಿಯಡ್ನಲ್ಲೇ. ಹೀಗಾಗಿ ಭಾಳ ಜನಕ್ಕೆ ಗೊತ್ತಾಗಲಿಕ್ಕೆ ಕಾರಣ ಇವರೇ.
ಮಂತ್ರಾಲಯ ಎಂಬುದು ಭಾಳ ಜನಕ್ಕೆ ಭಾಳ ಕಡೆಗೆ ದೇಶಕ್ಕೆ ಹೋಗಲಿಕ್ಕೆ ಕಾರಣ.
ಮಂತ್ರಾಲಯ ಎಂಬುದು ಭಾಳ ಕಡೆಗೆ ಇದಾಗಲಿಕ್ಕೆ ಕಾರಣ ಈ ಸುಧೀಂದ್ರ ತೀರ್ಥರೇ.
ಹಾಂ ಹಾಂ.
ಇನ್ನೊಂದು ಏನು ವಿಶೇಷ ಅಂದರೆ, ಈಗ ಇರೋ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇವರ ಮೊಮ್ಮಗ.
ಓಹೋ, ಇವ್ರ ಮೊಮ್ಮಗ.
ಹಾಂ, ಈ ನಮ್ಮ ಶ್ರೀ ಸುಧೀಂದ್ರ ತೀರ್ಥರ ಮೊಮ್ಮಗನೇ ಶ್ರೀ ಸುಬುಧೇಂದ್ರ ತೀರ್ಥರು ಈ ಪೀಠಾಧಿಪತಿಗಳು.
ಪೀಠ
ಇವರು ಸುಷಮೀಂದ್ರ ತೀರ್ಥರು ಅಂತೇಳಿ nineteen twenty six to nineteen thirty three ಈ ಪೀರಿಯಡ್ನಲ್ಲಿ ಈ ರಾಘವೇಂದ್ರ ಮಠದ ಪೀಠಾಧಿಪತಿ ಆಗಿದ್ದವರು ಇವರೆಲ್ಲ. ಆ ಕಾಲದಲ್ಲಿ ಅವರು ಪೀಠಾಧಿಪತಿಗಳಾಗಿ ರಾಘವೇಂದ್ರ ಸ್ವಾಮಿ ಮಠ ನಿರ್ವಹಣೆ ಎಲ್ಲ ಮಾಡಿದವರು ಎಲ್ಲರೂ ಇವರು.
ನಿರ್ವಹಣೆ ಮಾಡಿದರೆ ಮತ್ತು ಪೂಜೆಯನ್ನು ಮಾಡಿದ್ದಾರೆ.
ಹೌದು, ಪೂಜೆ ರಾಮದೇವ್ರ ಪೂಜೆ ಮಾಡ್ತಾ ಇವರಷ್ಟೇ eighteen sixty one to eighteen seventy two ಈ ಪೀರಿಯಡಲ್ಲಿ ಇವರೇ ಯತಿಗಳು ಅವಾಗ ಪೂಜೆ ಸ್ವಾಮಿಗಳು ಈ ಮಠಕ್ಕೆ, ರಾಯರ ಮಠಕ್ಕೆ ಸ್ವಾಮಿಗಳಿವರು. ಆಮೇಲೆ ಇವರು ಸುಯಮೀಂದ್ರ ತೀರ್ಥರಂಥೇಳಿ ಇವರು ನೈನ್ಟೀನ್ ತರ್ಟಿ ತ್ರೀಲಿಂದ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ವರೆಗೆ ಈ ಪೀರಿಯಡ್ನಲ್ಲಿ ಇವರು ಈ ಮಠದ ಒಂದು ಆಡಳಿತ ಸ್ವೀಕಾರ ಮಾಡಿ ರಾಮದೇವರ ಪೂಜೆ ಮಾಡುತ್ತಾ ಬಂದವರಿಗೆಲ್ಲ ಆಶೀರ್ವಾದ ಮಾಡ್ತಾ ಒಂದು ಪೀಠ ನಿರ್ವಹಣೆ ಮಾಡಿದ್ದಾರೆ ಎಲ್ಲರೂ. ನಾವು ಇನ್ನು ಮುಂದೆ ಹೋದರೆ ನಮಗೆ ಇವರು ಸುಷಮೇಂದ್ರ ತೀರ್ಥರು ಅಂತೇಳಿ nineteen eighty five to two thousand ನೈನ್ವರೆಗೆ ಇದ್ದಾರೆ ಇವರು. ಇವರಿಗೆ ನಡೆದಾಡೋ ರಾಯರಂತ ಹೆಸರು ಇದೆ, ಎಲ್ಲರಿಗೆ ಸುಪರಿಚಿತರು, ಬಹಳ ಜನಕ್ಕೆ ಗುರ್ತಿವರು.
ಹಾಂ ಹಾಂ ಅಂದರೆ ನಡೆದಾಡುವ ರಾಯರಂದ್ರೆ
ಅದು ಅಂದ್ ಅಷ್ಟು ಪ್ರಮ ಅಷ್ಟು ಒಂದು ಪ್ರಸಿದ್ಧಿ ಪಡೆದವರು.
ಇದ್ರು.
ಹೌದು, ರಾಯರು ಹಾಗೆ ಜನಗಳಿಗೆ ಮನಸ್ಸಿನಲ್ಲೆಲ್ಲ ನಡೆದ, ನಾವು ರಾಯರು ನೋಡಿಲ್ಲ, ಇವರು ನಡೆದಾಡೋ ರಾಯರು ನಾವು ನೋಡಿಬಿಟ್ಟಿವಿ ಅಂತ. ಇವರು ಪೀರಿಯಡ್ ಒಂದು nineteen eighty five to two thousand ನೈನ್ವರೆಗೆ ಜಸ್ಟ್ ರೀಸೆಂಟ್.
recent ಆಗಿದ್ರು. ಹಾಂ,
ಇವ್ರಿಗಿನ್ನ ಇಲ್ಲಿ ಇವರು ಈಗಿರೋ ಪೀಠಾಧಿಪತಿಗಳಿಗೆ ಗುರುಗಳು.
ಈಗಿರೋ ಪೀಠಾಧಿಪತಿ
ಈಗ ಈಗಿರೋ ಪೀಠಾಧಿಪತಿಗಳು ಶ್ರೀ ಸುಬುಧೇಂದ್ರ ತೀರ್ಥರು ಅಂತೇಳಿ.
ಹಾಂ, ಸುಬುಧೇಂದ್ರ ತೀರ್ಥರು ಅವರಿಗೆ ಅವರ ಗುರುಗಳು.
ಸುಬುಧೇಂದ್ರ ಅವರು ಗುರುಗಳು. ಇವರು ಅವರು ಗುರುಗಳು ಸುಯತೀಂದ್ರ ತೀರ್ಥರು ಅಂತೇಳಿ.
ಓಹೋ ಹೋ.
ಆ ಸುಬುಧೇಂದ್ರ ತೀರ್ಥರಿಗೆ ಆಶ್ರಮ ಕೊಟ್ಟಂಥ ಗುರುಗಳು ಇವರು.
ಹಾಂ ಹಾಂ ಈಗಿನ ಪೀಠಾಧಿಪತಿಗಳಿಗೆ.
ಈಗಿನ ಪೀಠಾಧಿಪತಿಗೆ ಆಶ್ರಮ ಕೊಟ್ಟ ಗುರುಗಳು ಇವರು. ಈ ಬೃಂದಾವನಗಳು ಇವರೆಲ್ಲರೂ ಈ ಪೀಠದ ಪರಂಪರೆಯಲ್ಲಿ ಬಂದಂಥ ಯತಿಗಳು. ಅವರವರು ಪೀರಿಯಡ್ವರೆಗೆ ಅವ್ರು ಇರ್ತಾರೆ. ಅವ್ರ ಕಾಲವಾದ ನಂತರ ಅವರಿಗೆ ಬೃಂದಾವನ ಅವರು ಎಲ್ಲಿ ಅಪೇಕ್ಷೆ ಇರ್ತದೆ ಅವರಿಗೆ, ನನ್ನ ಬೃಂದಾವನ ಇಲ್ಲಿ ಮಾಡಬೇಕು, ನಮ್ಮ ತೀರ ಇದ್ರಲ್ಲಿ ಮಾಡಿ ಅಂತೇಳಿ.
ಸರ್, ಎಲ್ಲರದ್ದು ಕಾಮನ್ ಆಗಿ ನೋಡಿದಾಗ ಎಂಟರಿಂದ ಹತ್ತು ವರ್ಷ ಅಷ್ಟೇ ಇದೆ
ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದೆ.
ಇರ್ತದೆ.
ಯಾಕಂದರೆ ಇವರು ಪೀಠ ತೊಗೊಂಡ್ಮೇಲೆ ಇಲ್ಲಿ ನಮ್ಮ ಇಲ್ಲಿ ಪದ್ಧತಿ ಪೀಠ ಹೇಗೆ ತೊಗೊತಾರಂತಂದರೆ ಎಲ್ಲ ಸಂಸಾರ ಜೀವನ ಮುಗಿದಿರಬೇಕು.
ಹಾಂ, ಸಂಸಾರ ಜೀವನ ಮುಗಿದ ನಂತರ.
ಈಗ ಹೌದು, ಹೆಣ್ಮಕ್ಳು ಮೊಮ್ಮಕ್ಕಳು ಎಲ್ಲ ಮುಗಿದು ಬಿಡ್ಬೇಕು. ಸಂಸಾರದ್ದು ಒಂದು ಕೊರತೆ ಇರಬಾರ್ದಿನ್ನ, ಎಲ್ಲ ಆಗಿರ್ಬೇಕಿನ್ನ ಪೂರ್ಣ ಬಿಟ್ಟವ್ರು ಆವಾಗ ಸನ್ಯಾಸಕ್ಕೆ ಸನ್ಯಾಸ ಸ್ವೀಕಾರ ಮಾಡ್ಕೊಂತಾರೆ.
ಹಾಂ ಹಾಂ
ಈ ಬೇರೆ ಮಠಗಳು ಉಡುಪಿ ಗಿಡುಪಿದಲ್ಲಿ ಸಣ್ಣ ಸಣ್ಣ ಹುಡುಗರಿಗೆ ಕೊಟ್ಬಿಡ್ತಾರೆ ಪೀಠಗಳು.
ಹೌದು.
ಇಲ್ಲಿ ಹಾಗಲ್ಲ, ಸಂಸಾರಿಕ ಜೀವನ ಆದ ಮೇಲೇ ಅವರಿಗೆ ಪೀಠ.
ಹಾಂ, ಪೀಠ
ಹಾಗಾಗಿ ಅರವತ್ತು ಅರವತ್ತೈದು ವರ್ಷದ ಮೇಲೆ ಇವರಿಗೆ ಬರ್ಬೋದು ಒಂದು ಸ್ವಲ್ಪ ಪೀಠ ಬಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮ್ಯಾಕ್ಸಿಮಮ್.
ಬರ ಈಗಿನ ಪೀಠಾಧಿಪತಿಗಳಿಗೆ ಸ್ವಲ್ಪ
ಬಹಳ ಏಜಲ್ಲಿ, ಯಂಗ್ ಏಜ್ನಲ್ಲಿ ಬಂದಿದೆ.
ಯಂಗ್ ಏಜಲ್ಲಿ ಬಂದಿದೆ.
ಆಲ್ರೆಡಿ ಹೆಚ್ಚು ಕಡಿಮೆ ಟೆನ್ ಇಯರ್ಸ್ ಆಯ್ತು ಅವ್ರಿಗೆ ಪೀಠಕ್ಕೆ ಬಂದೀಗ.
ಹಾಂ,
ಭಾಳ ಫಾರ್ಟಿ ಇಯರ್ಸ್ಗೆ ಪೀಠಕ್ಕೆ ಬಂದುಬಿಟ್ರು ಇವರು. ಇವರು ಕಾಲ ಇವರು ಮುಂಚೆನೇ ಏರ್ಪಾಟು ಮಾಡಿ ಅವರಿಗೆ ಆಶ್ರಮ ಕೊಟ್ಟಿದ ತಕ್ಷಣ ಇವರು ಕಾಲವಾಗ್ಬಿಟ್ರು.
ಓ, ಇವರ ಅವಧಿಯಲ್ಲಿ ಈಗಿನ ಪೀಠಾಧಿಪತಿಗಳಿಗೆ.
ಇದು ಇಬ್ಬರು ಉಭಯ ಪೀಠಾಧಿಪತಿಗಳಿದ್ದರು. ಇವರು ಇರ್ತಿರ್ಲಿಕ್ಕೆ ಅವ್ರಿಗೆ ಆಶ್ರಮ ಕೊಟ್ಟು ಗುರು ಶಿಷ್ಯಂದರು ಆಡಳಿತ ಮಾಡಿದರು.
ಹಾಂ
ಗುರು ಶಿಷ್ಯ ಗುರು ಎಲ್ಲಿದ್ದರು ಶಿಷ್ಯಂದರು ಕೂಡ ಅಲ್ಲಿ ಜೊತೆಗೆ ಇರ್ತಾಯಿದ್ರು ಅವರು.
ಹಾಂ ಹಾಂ
ಹಾಗಾಗಿ ಬಹಳ ಚಿಕ್ಕ ವಯಸ್ಸಿನಲ್ಲಿ ಇವರು ಸೆಲೆಕ್ಟ್ ಮಾಡಿದ್ದದು.
ಹೌದು.
ಇವರ ರಾಯರ ಪ್ರೇರಣಾ, ರಾಮದೇವರ ಪ್ರೇರಣಾ ಅಂತಲೇ ಇವರು ಒಂದು ಅನುಭವ ಅಂತಲೇ ಅವ್ರು ಯಾರಿಗೆ ಕೊಡಬೇಕು ಪೀಠಾಧಿಪತಿಗಳು ಎಂಬುದು ಅವರು ರಾಯರ ಸ್ವಪ್ನ ಅವ್ರಿಗೆ ಗುರುತಾಗುತ್ತೆ ಅದು.
ಹಾಂ ಹಾಂ
ಹಾಗಾಗಿ ಇವ್ರನ್ನ ಆರಿಸಿ ಇವರಿಗೆ ಇದು ಮಾಡಿ ಇವ್ರಿಗೆ ಆಲ್ರೆಡಿ ಇರ್ತದೆ.
ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳ ಗುರುಗಳು ಸಹ, ಅವ್ರಿಗೂ ದೇವರ ಪ್ರೇರಣೆಯಾಗಿ ರಾಘವೇಂದ್ರ ಸ್ವಾಮಿಗಳಿಗೆ.
ಹೌದು, ಅವರು ಆಗ ರಾಘ ರಾಘವನ್ ಸುಧೀಂದ್ರ ತೀರ್ಥರು ರಾಯರಿಗೆ ಅವರು ಪಾಠ ಕಲಿತಿದ್ರಲ್ಲಲ್ಲಿ ವಿದ್ಯಾಭ್ಯಾಸ ತೊಗೋಬೇಕೇನು ಆಶ್ರಮ ಅಂತ ಹೇಳಿದ ಕಾಲಕ್ಕೆ ಅವರು ನನಗೆ ಇದೆಲ್ಲ ಬೇಡ ಅಂತ ಬಿಟ್ಟು ಹೋಗಿಬಿಟ್ಟಿದ್ರು, ಸಂಸಾರ ಆಗಿದ್ರು.
ಹಾಂ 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 ಓ, ಸಂಸಾರಸ್ಥರಾಗಿದ್ರು ಅವಾಗ.
ಆದರೆ ಸುಧೀಂದ್ರ ಗುರ್ತಿತ್ತು, ಇವರು ಎಲ್ಲಿಗೆ ಹೋಗೋದಿಲ್ಲ, ಇವರೇ ನನ್ನ ತರವಾಗಿ ಪೀಠಕ್ಕೆ ಬಂದು ಬಹಳ ಕೆಲಸಗಳಾಗೋದು ಇವ್ರಲಿಂದ ಅಂಬುದು ಸುಧೀಂದ್ರ ಗುರುತು. ಅದೇ ರೀತಿಯಿಂದಾಗಿ ಸು ರಾಘವೇಂದ್ರ ಸ್ವಾಮಿಗಳು ಮತ್ತೆ ಪುನಃ ಮತ್ತೆ ಬಂದು ಆಮೇಲೆ ಆಶ್ರಮ ಪಡೆದು ಜಗದ್ವಿಖ್ಯಾತರಾಗ್ಬಿಟ್ರು. ಈಗ ಇವರೆಲ್ಲ ರಾಯರ ಈಗ ರಾಯರ ಈ ಪರಂಪರದಲ್ಲಿ ಬಂದ ಯತಿಗಳು. ಹೌದು, ರಾಯರ ಪರಂಪರೆ, ರಾಯರ ಮಠದ ಪರಂಪರೆ ಯತಿಗಳು ಎಲ್ಲರೂ ಒಬ್ರು ಹಾಕೊಂಡು ಒಬ್ಬರು, ಒಬ್ರು ಹಾಕೊಂಡು ಒಬ್ಬರು.
ಪರಂಪರೆ. ಹಾಂ
ಈಗ ಅವರು ನೀವು ನೋಡಿತಿರ್ಬೋದು ಅಲ್ಲಿ ಸುಷಮೇಂದ್ರ ಅಂತ ಅವ್ರ ಪೀರಿಯಡು ಅಷ್ಟು ಟೂ ತೌಸಂಡ್ ನೈನ್ವರೆಗೆ ಅವ್ರ ಪೀರಿಯಡ್.
ಹಾಂ ಹೌದು.
ಅಷ್ಟುವರೆಗೆ ಅವರೇ ಪೀಠಾಧಿಪತಿಗಳು. ಎಲ್ಲ ಆಡಳಿತ ಈಡಳಿತ, ಭಕ್ತರಿಗೆ ಆಶೀರ್ವಾದ ಅನುಗ್ರಹ ಎಲ್ಲ ನೋಡ್ಕೊಂಬೋರು ಅವ್ರು. ಈ ಪೀಠನ ನಡೆಸಿ ನಿರ್ವಹಿಸ್ತಾರೆ ಅವರು. ಪೀಠದಲ್ಲೇ
ಅಂದ್ರೆ ಈಗ ಇಲ್ಲಿ ಎಷ್ಟು ಇದಿದಾವೆ ಸರ್ ಬೃಂದಾವನಗಳು?
ಇಲ್ಲಿ ಇಲ್ಲಿ ಆರಿದೆ.
ಆರಿದೆ.
ಈ ಥರ ಬೃಂದಾವನಗಳು ಬೇರೆ ಊರಿನ ಬೇರೆ ಬೇರೆ ಊರಲ್ಲಿ ಇದೆ.
ಅಂದ್ರೆ ಈ ಈ ಮಠ ಸಂಬಂಧಿಸಿದ್ದೆ
ಒಂದು ಮಂತ್ರಾಲಯ ಈ ಮಠದ ಸಂಬಂಧದ ಈ ಪಟ ಪೀಠದಲ್ಲಿ ಬಂದಂಥ ಯತಿಗಳು ಅವರವರ ಅಪೇಕ್ಷೆ ಮೇರೆಗೆ ಒಂದೊಂದು ಕಡೆ ಚಿತ್ತೂರಲ್ಲಿ ಸುಗುಣೇಂದ್ರ ಅಂತಿದ್ದಾರೆ, ಅವರೆಲ್ಲ ರಾಯರ ಮಠದ ಯತಿಗಳು, ಅವರೆಲ್ಲ ಪೂಜೆ ಮಾಡಿದವರೇ. ಆಮೇಲೆ ನವಬೃಂದಾವನದಲ್ಲಿ ಇದ್ದಾರೆ ಸುಧೀಂದರು, ನವಬೃಂದಾವನ ಗಡ್ಡೆಯಲ್ಲೇ ಇದ್ದಾರೆ ಅವರು.
ಹ್ಞೂ ಹ್ಞೂ
ಸುಧೀಂದರು ವಾಗೀಶ್ವರು ಎಲ್ಲ ನವಬೃಂದಾವನ ಗಡ್ಡೆಯಲ್ಲಿ ಅವರು ಅಲ್ಲಿ ಬೃಂದಾವನಸ್ಥರಾಗ್ಯಾರ. ಅವರವರು ಚಾಯ್ಸ್, ಅವರು ನದಿ ತೀರ ಈ ತೀರಗಳಲ್ಲಿ
ಇವರೆಲ್ಲ ಗುರು ರಾಘವೇಂದ್ರ ಸ್ವಾಮಿಗಳ
ಮಠದ ಪರಂಪರೆಯಲ್ಲಿ ಬಂದಂಥ ಗುರುಗಳೇ
ಸೊ ಅವರ ಬೃಂದಾವನವನ್ನು ಮಠದಲ್ಲೇ ನಿರ್ಮಾಣ ಮಾಡಿದ್ದಾರೆ.
ಅವರು. ಮಠದಲ್ಲಿ ಅವ್ರು ಹೇಳಿದ ಪ್ರಕಾರ ಇಲ್ಲೇ ಅವ್ರಿಗೆ ಬೃಂದಾವನಸ್ಥರು ಮಾಡಿ ಅವರಿಗೆ ಒಂದು ಬೃಂದಾವನ ಥರ ಮಾಡಿ ಅವರಿಗೆ ದಿನನಿತ್ಯ ಪೂಜಾ ಪುನಸ್ಕಾರಗಳು ಅವ್ರಿಗೆ ನಡೀತು.
ರಾಘವೇಂದ್ರ ಸ್ವಾಮಿಗಳು ಹೇಗೆ ಮಾಡ್ತಾರೋ ಹಾಗೆ ಹಾಂ
ಹಾಗೆ ಇವರು ಎಲ್ಲ ಮುಟ್ಟಿ ರಾಯರ ಮುಟ್ಟಿ ರಾಮದೇವ್ರ ಪೂಜೆ ಎಲ್ಲ ಮಾಡಿರ್ತಾರೆ ಎಲ್ಲರೂ. ಇವರೆಲ್ಲ ಒಬ್ಬರೇ ಇರ್ತಾರೆ ಸಂಸ್ಥಾನಕ್ಕೆ.
ಹಾಂ
ಅವಾಗ ಲಾಸ್ಟ್ ಲಾಸ್ಟಿಗೆ ಇನ್ನೊಬ್ಬರೇ ಅವರ ಜೂನಿಯರ್ಸ್ಗೆ ಆಶ್ರಮ ಕೊಟ್ಟು ರೆಡಿ ಮಾಡ್ತಾರೆ.
ಹಾಂ
ಆಮೇಲೆ ಕೆಂಚನಗುಡ್ಡ ಅಂತಿದೆ ಬಳ್ಳಾರಿ ಸಿರುಗುಪ್ಪೆ ಹತ್ರ, ಅಲ್ಲಿ ವಸುಧೇಂದ್ರ ಇದ್ದಾರೆ.
ಹಾಂ ಹಾಂ
ಪೂನಾದಲ್ಲಿ ವರದೇಂದ್ರ ಅಲ್ಲಿ ಹೋಗಿ ಕೂತಿದ್ದಾರೆ. ಅವರು ಸಂಚಾರ ಮಾಡ್ತಾ ಇರ್ತಾರೆ. ಅವರು ಸಂಚಾರದಾಗ ಎಲ್ಲಿ ಇದಾದರೆ ಅಲ್ಲಿ ಆಗಿನ ಕಾಲಕ್ಕೆ ಫೆಸಿಲಿಟೀಸ್ ಏನಿದ್ದಿಲ್ಲಲ್ಲ, ಹಳೇ ಕಾಲದ ಎಲ್ಲ ಇದಕ್ಕಿನ್ನ ಸೀನಿಯರ್ಸ್ ಎಲ್ಲ ಸಿಕ್ಸ್ಟೀನ್ ಸೆವೆಂಟೀನ್ ಸೆಂಚುರಿನಾಗ ಏನಿತ್ತು ಅವಾಗ ಆ ಥರ ಅವ್ರು ಎಲ್ಲೆಲ್ಲಿ ಇದಾದರೆ ಅಲ್ಲಲ್ಲಿ ಕಾಲಾನುಗುಣವಾಗಿ ಅಲ್ಲಿ ಬೃಂದಾವನ ಸ್ಥಳ ಅಲ್ಲಿ ಬೃಂದಾವನ ಮಾಡಿಬಿಡ್ತಾರೆ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಹೌದು.
ಅಷ್ಟಕ್ಕೆ ಜೂನಿಯರ್ಸಿಗೆ ಆಶ್ರಮ ಕೊಟ್ಬಿಟ್ಟಿರ್ತಾರೆ.
ಇದೆ ಸರ್.
ನಾನು ಪ್ರಕಾಶ್ ಅಂತ ಇಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದೀನಿ. ನಾನು
ಇಲ್ಲಿ ಮಠದಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದು. Okay sir, thank you sir, ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.